ಜಿಟ್ಟನಕಟ್ಟೆ ಗ್ರಾಮದ ಸಮಸ್ತ ಗ್ರಾಮಸ್ಥರಿಗೆ, ಗ್ರಾಮದ ಮುಖಂಡರಿಗೆ, ಗ್ರಾಮದ ಯುವಕರಿಗೆ, ಗ್ರಾಮದ ಮಕ್ಕಳಿಗೆ, ಮಹಿಳೆಯರಿಗೆ, ಅಕ್ಕ ತಂಗಿಯರಿಗೆ ನನ್ನ ನಮಸ್ಕಾರಗಳು. ನಾನು VINAY KUMARgb ಅಂತಂದು, ನಮ್ಮೂರು ಕಕ್ಕರಗೊಳ್ಳ. ಕೇಳಿದ್ರೆ ಕಕ್ಕರಗೊಳ್ಳ ಅಂತಂದ? ಏಯ್ ಕರೆಕ್ಟ್ ನೋಡೋಣ ಹೇಳಿ. ಏಯ್ ಹೇಳ್ಬಿಡ್ರಿ ಪಾಪ, ಕರೆಕ್ಟ್. ಯಾವ ಸ್ಕೂಲಿಗೆ ಹೋಗಿ ಅಲ್ಲಿ? ಹಾಸ್ಟ್ಲ? ಯಾವ ಹಾಸ್ಟ್ಲ? Very good. ಏನ್ ಹೆಸರು ನಿಂದ? ಏನಕ್ಕೆ ದೊಡ್ಡಣ್ಣದ್ಮೇಲೆ? ಪೊಲೀಸ್. ಪೊಲೀಸಲ್ಲೋ IPS ಆಗ್ಬೇಕು. IPS. ಪೊಲೀಸ್ಗೂ IPS ವ್ಯತ್ಯಾಸ ಗೊತ್ತಾ? ಏನ್ IPS ಅಂದ್ರೆ ಏನು? ಅದು ಪೊಲೀಸ್. IPS ಅಂದ್ರೆ ಇಂಡಿಯನ್ ಪೊಲೀಸ್ ಸರ್ವಿಸ್. IPS ಅಂದ್ರೆ ದೊಡ್ಡ ಅಧಿಕಾರಿ ಅಂತಂದು, ಇಡೀ ಜಿಲ್ಲೆಗೆ ಬಾಸ್. ಬಾಸ್ ಹಾಕಿ ಏನ್ ಮಾಡ್ಬೇಕು? IPS. ಏನ್ ನಿನ್ನ ಹೆಸರು? ನಿನ್ನ ಹೆಸರು ನೋಡು, ಷಣ್ಮುಖ IPS. ಅಕ್ಕಿಯ? ಗುಡ್. ಈಗ ನಾನು ನಿಮ್ ಮುಂದೆ ನಿಂತಿರೋದು ಎರಡು ಪಾತ್ರದಲ್ಲಿ. ಒಂದು ಟೀಚರ್, ನಮ್ದು IAS coaching centre ಇದೆ, ಅದಕ್ಕೆ ಅವನಿಗೆ ಆ ಪ್ರಶ್ನೆ ಕೇಳಿದೆ. IAS coaching centre ಅಂತಂದ್ರೆ ಯಾರೇ ಒಬ್ಬ ವಿದ್ಯಾರ್ಥಿ ಅಥವಾ ಆಕಾಂಕ್ಷಿ ನಾನು ಜಿಲ್ಲಾಧಿಕಾರಿ ಆಗ್ಬೇಕು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆಗ್ಬೇಕು ಅಂತ ಕನ್ಸ್ಕೊಂಡಿದ್ರೆ ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬರ್ತಾರೆ. ಅಂತವ್ರನ್ನ ನಾವು IAS, IPS ಅಧಿಕಾರಿಗಳನ್ನಾಗಿ ಮಾಡಿ ಕಳಿಸ್ತೀವಿ. ಈ ರೀತಿ 10 ವರ್ಷದಲ್ಲಿ ಸುಮಾರು 1200ಕ್ಕೂ ಜಾಸ್ತಿ IAS, IPS, IRS ಅಂದ್ರೆ Indian revenue service, income tax ಅಧಿಕಾರಿಗಳನ್ನ ತಯಾರಿ ಮಾಡಿ ನಮ್ಮ ಸಂಸ್ಥೆಯಿಂದ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದೀವಿ ನಾವು. ಸುಮಾರು 1200ಕ್ಕೂ ಜಾಸ್ತಿ ಅಧಿಕಾರಿಗಳು. 40 ವಿದ್ಯಾರ್ಥಿಗಳಿಂದ ಶುರು ಮಾಡಿದ್ದೆ ಆ ಸಂಸ್ಥೆನ 10 ವರ್ಷದಿಂದ 2014ರಲ್ಲಿ. ಈಗ ಸುಮಾರು 12,000 ವಿದ್ಯಾರ್ಥಿಗಳು ಓದ್ತದಾರೆ. ನಿಮ್ಮೂರಲ್ಲಿ ಶಾಲೆ ಇರ್ಬೋದು. ಎಷ್ಟನೇ ಕ್ಲಾಸ್ ತನಕ ಇದೆ?
8ನೇ ಕ್ಲಾಸ್.
8. ಒಂದೆಷ್ಟು, ಒಂದು 50 ವರ್ಷ ಆಗುತ್ತೆ ಶಾಲೆ ಅದು? 40-50 ವರ್ಷ.
1952.
ಎಷ್ಟು ಮಕ್ಕಳು ಓದ್ತಾವ ಸರ್ ಆ ಶಾಲೆಯಲ್ಲಿ?
192.
192. ಒಳ್ಳೆ ಸಂಖ್ಯೆ ಇದೆ, ಚೆನ್ನಾಗಿದೆ ಅದು. ವೆರಿ ಗುಡ್, ಬಹಳ ಖುಷಿ ಆಯ್ತು. ಮೂರು ಊರು ಸೇರಿ.
1952 ಸರ್.
ಓಕೆ, ಮುಂಚೆ ಎಷ್ಟಿತ್ತು? ಕಡಿಮೆ ಆಗೈತಾ ಜಾಸ್ತಿ ಆಗೈತೆ ಈಗ?
ಕಡಿಮೆ ಸರ್, ಈ ಸ್ಟ್ರೆಂತ್ ಜಾಸ್ತಿ ಆಗಿದೆ.
ಈಗ ಸ್ಟ್ರೆಂತ್ ಜಾಸ್ತಿ ಆಗಿದೆ.
ಸುತ್ತಮುತ್ತ.
ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು ಒಂದು ಸರ್ಕಾರಿ ಶಾಲೆನಲ್ಲಿ ಸಂಖ್ಯೆ. ನಿಮ್ಮ ಊರಿನ ನಿಜವಾಗ್ಲೂ ಅಭಿನಂದನೆಗಳು. ಒಂದು ಸರ್ಕಾರಿ ಶಾಲೆನಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತಂದ್ರೆ ಬಹಳ ಖುಷಿ ಪಡೋ ವಿಚಾರ ಅದು ಆಕ್ಚುಲಿ. ಯಾಕಂದ್ರೆ ನಾನು 650 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ನೂರಾರು ಹಳ್ಳಿ ತಿರುಗಿದಾಗ ಆ ಊರಲ್ಲಿ 50 ವರ್ಷದಿಂದ ಒಂದು 100-200 ಮಕ್ಕಳಿದ್ರೆ ಈಗ 10, 20, 30 ಮಕ್ಳು ಇರ್ತಾರೆ. ಸೊ ನಿಮ್ಮ ಊರಲ್ಲಿ ಶಾಲೆ ಚೆನ್ನಾಗಿದೆ ಅಂತಂದ್ರೆ ಟೀಚರ್ಸ್ ಚೆನ್ನಾಗಿರ್ತಾರೆ.
ಚೆನ್ನಾಗಿದೆ.
ಕೊಠಡಿಗಳು ಚೆನ್ನಾಗಿರ್ತವೆ, ಆಟ ಆಡೋದಕ್ಕೆ ಅದಕ್ಕೆಲ್ಲ ಮೈದಾನ ಇರ್ತದೆ, ಚೆನ್ನಾಗಿರ್ತದೆ.
2 ಎಕರೆ.
ಹಂಗಾಗಿ ಪೇರೆಂಟ್ಸ್ಗಳು ಮನ್ಸು ಮಾಡ್ತಾರೆ ಮಕ್ಕಳನ್ನ ಕಳ್ಸೋದಕ್ಕೆ. ಆದ್ರೆ ಅವು ಇನ್ನೂ ಅಭಿವೃದ್ಧಿ ಆಗ್ಬೇಕು. ಯಾವ ರೀತಿ ಅಂತಂದ್ರೆ ಈ ಶಾಲೆನಲ್ಲಿ ಓದಿದ ಮಕ್ಕಳು ಕೂಡ ದೊಡ್ಡ ಕನ್ಸು ಕಾಣ್ಬೇಕು, ನಾನು IAS IPS ಆಗ್ತೀನಿ ಅಂತ. ಈಗ ಅವನು ಷಣ್ಮುಖ, ಅವನಿಗೆ IPS ಅಂತ ಗೊತ್ತಿರಲ್ಲ, ಬರೀ ಪೊಲೀಸ್ ಅಂದ್ರೆ ಗೊತ್ತಿರ್ತದೆ ಅವರಿಗೆ. IAS ಅಂತ ಪಿಕ್ಚರ್ ನೋಡಿರ್ತಾರೆ, ಆದ್ರೆ IAS ಅಂದ್ರೆ ಜಿಲ್ಲಾಧಿಕಾರಿ ಅನ್ನೋದು ಗೊತ್ತಿರಲ್ಲ ಅವರಿಗೆ, ಅಥವಾ ತಹಶೀಲ್ದಾರ್ ಅಂದ್ರೆ ಯಾರಂತ ಗೊತ್ತಿರಲ್ಲ. ಇವತ್ತು ಹಳ್ಳಿ ಮಕ್ಕಳು IAS IPS ಅಥವಾ ತಹಶೀಲ್ದಾರ್ ಸಬ್ ಇನ್ಸ್ಪೆಕ್ಟರ್ ಆದ್ರೆ, ಹಳ್ಳಿ ಮಕ್ಕಳು ಇವತ್ತು ನಾಯಕರಾದ್ರೆ, ರಾಜಕೀಯ ನಾಯಕರಾದ್ರೆ ನಮ್ಮೂರು ಬಹಳ ಅಭಿವೃದ್ಧಿ ಆಗ್ತದೆ. ನಮ್ಮೂರು ಅಭಿವೃದ್ಧಿ ಆಗ್ಬೇಕಂದ್ರೆ ಇವೆರಡು ಕೆಲಸ ಆಗ್ಬೇಕು, ಅಧಿಕಾರಿಗಳಾಗ್ಬೇಕು ಹಾಗೂ ರಾಜಕೀಯದಲ್ಲಿ ನಾಯಕರಾಗ್ಬೇಕು, ಲೀಡರ್ಸ್ ಆಗ್ಬೇಕು. ಇವತ್ತು ಅವೆರಡಕ್ಕೂ ಕೂಡ ಅವಕಾಶ ಇಲ್ಲ. ಯಾಕೆ ಅಂತಂದ್ರೆ ಶಿಕ್ಷಣದ ಒಂದು ಏನು ಗುಣಮಟ್ಟ ಇದೆಯಲ್ಲ ಅದು ಕುಸಿದೋಗಿತ್ತು. ಇವತ್ತು ಹಳ್ಳಿನಲ್ಲಿ ಮಕ್ಕಳಿಗೆ ಒಂಥರ ಶಿಕ್ಷಣ, ನಗರದಲ್ಲಿರೋ ಮಕ್ಕಳಿಗೆ ಇನ್ನೊಂಥರ ಶಿಕ್ಷಣ ಇರ್ತದೆ. ಈಗ ನಗರದಲ್ಲಿ ನನ್ನ ಮಗು 6 ವರ್ಷದ್ದು ಏನ್ ಪಡೀತದಲ್ಲ ಶಿಕ್ಷಣ, ಅದೇ ಗುಣಮಟ್ಟದ ಶಿಕ್ಷಣ ಇವತ್ತು ಹಳ್ಳಿನಲ್ಲಿ ಸಿಗಲ್ಲ. ಇದು ಶಿಕ್ಷಣದಲ್ಲಿನ ಅಸಮಾನತೆ ಅಥವಾ ತಾರತಮ್ಯ ಅಂತ ಹೇಳ್ತೀವಿ. ಇದು ಹೋಗ್ಲಿಲ್ಲ ಅಂತಂದ್ರೆ ಹಳ್ಳಿಗಳು ಹಿಂದೆ ಹೋಗ್ತಿರ್ತವೆ, ನಗರಗಳು ಮುಂದೆ ಹೋಗ್ತಿರ್ತವೆ. ಈ ಅಸಮಾನತೆ ಅನ್ನೋದು ಇನ್ನೂ ಅಗಲ ಆಗ್ತಾ ಹೋಗ್ತದೆ. ಅದು ಅವಾಗ ಏನಾಗುತ್ತಂದ್ರೆ ಅವಕಾಶಗಳು ಇನ್ನೂ ಸಿಗೋದಿಲ್ಲ. ಕಂಪ್ಯೂಟರ್ ಸೆಂಟ್ರಿಗೆ ಹೋಗ್ತೀರಿ, ಕಂಪ್ಯೂಟರ್ ಕಲಿಯಕ್ಕೆ, ಅದಕ್ಕೆ ಕೆಲಸ ಬೇಕು ಅಂತಂದ್ರೆ ಎಲ್ಲಿ ಹೋಗ್ತೀರಿ? ಯಾವ ಕಂಪ್ನಿ ಅದಾವ ನಿಮ್ ಸುತ್ತಮುತ್ತ?
ಯಾವ
ಯಾವ ಕಂಪ್ನಿ ಅದಾವ ನಿಮ್ ಸುತ್ತಮುತ್ತ? ಕೈಗಾರಿಕೆಗಳು, ಕಂಪ್ನಿಗಳು ಏನೂ ಇಲ್ಲ ಇಲ್ಲಿ.
ಯಾವ ಸರ್?
ಈಗ ಸುಮಾರು ಒಂದು 20 ವರ್ಷದಿಂದ ಒಬ್ಬರೇ ನಮ್ಗೆ MP ಇರೋದು. ಆ MP ನಿಮ್ಗೆ ಏನು ಕೈಗಾರಿಕೆ ತಂದಿದಾರಂತ ಸುತ್ತಮುತ್ತ? ಇವತ್ತು ಅವಕಾಶಗಳ ಬರ ಇದೆ ನಮ್ ಯುವಕರಿಗೆ. ಒಳ್ಳೆ ಶಿಕ್ಷಣ ಪಡೆದ್ರು ಕೂಡ ಸುತ್ತಮುತ್ತ ಏನೂ ಅವಕಾಶ ಇಲ್ಲ ಇವತ್ತು. ನೀವೇನಾದ್ರೂ KAS coaching ತಗೊಂತೀನಿ ಅಂದ್ರೆ ಅದಕ್ಕೂ ಏನಿಲ್ಲ ಇವತ್ತು. ಇಲ್ಲ ನಾವು ಕಂಪ್ಯೂಟರ್ ಸೈನ್ಸ್ ಮಾಡಿ ಏನೋ ಡಿಗ್ರಿ ಮಾಡ್ತೀವಿ, ಏನಾರು ಮಾಡ್ತೀವಿ ಅಂತಂದ್ರೆ ಹರಪನಹಳ್ಳಿ ಅಂತ ಊರಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, Davangereಗೆ ಹೋಗ್ಬೇಕಲ್ಲಿ ಪಾಲಿಟೆಕ್ನಿಕ್ ಇರೋಂಥದ್ದು.
ನಾವು ಕೆಲಸ ಮಾಡಿ ತೋರಿಸ್ತೀವಿ. ಪಕ್ಷೇತರ ಆಗಿ ನಿಮ್ ಮುಂದೆ ನಿಂತಿದ್ದೀನಿ. ಪಕ್ಷೇತರ ಅಂದ್ರೆ ನೀವು ಬಿಜೆಪಿ ಆಗಿದ್ರೆ ನೀವು ಹಾಕ್ಬೋದು, ಕಾಂಗ್ರೆಸ್ ನೀವು ಹಾಕ್ಬೋದು, ಎಲ್ಲರೂ ಹಾಕ್ಬೋದು. ನೀವೆಲ್ಲರೂ ಹಾಕಿ ಗೆಲ್ಲಿಸಿದ್ರೆ ಒಬ್ಬ ಹಳ್ಳಿ ಹುಡುಗನ, ಕಕ್ಕರಗೊಳ್ಳದ ಹುಡುಗನ, ಸಾಮಾನ್ಯ ಯುವಕನ ಗೆಲ್ಸಿ ಕಳಿಸಿದ ಗೆಲುವು ನಿಮ್ದಾಗ್ತದೆ. ಅದು ನಿಮ್ ಗೆಲುವು ಆಗ್ತದೆ ಅದು. ಯಾಕಂದ್ರೆ ಜನಸಾಮಾನ್ಯರು ನಿರ್ಧಾರ ಮಾಡಿ ಗೆಲ್ಸಂತದ್ದು, ನೀವ್ ಗೆಲ್ಲಿಸ್ದಂಗೆ ಅಂದ್ರೆ ಪ್ರಜಾಪ್ರಭುತ್ವದ ಗೆಲುವಾಗ್ತದೆ. ಹಾಗಾಗಿ ನಿಮ್ಮಲ್ಲಿ ಏನು ನಿವೇದನೆ ವಿನಂತಿ ಅಂತಂದ್ರೆ, ಒಂದು ಅವಕಾಶ ಕೊಟ್ರೆ ನಾವು ಖಂಡಿತ ಒಳ್ಳೆ ಕೆಲಸ ಮಾಡೇ ಮಾಡ್ತೀವಿ. ನಮ್ ಹಿನ್ನೆಲೆ ತಿಳ್ಕೊಳ್ಳೋದಕ್ಕೆ ಏನ್ ಮಾಡಿದೀವಿ ಮಾಡಿಲ್ಲ ಅನ್ನೋದಕ್ಕೆ ನೀವು ಇಂಟರ್ನೆಟ್ ಮೊಬೈಲ್ VINAYKUMARGB ಅಂತ ನೋಡ್ ನೋಡ್ರಿ ಇಂಟರ್ನೆಟ್ ಏನಪ್ಪ ಯೂಟ್ಯೂಬ್ ಅಲ್ಲೆಲ್ಲ ನೋಡು ನಾವೇನ್ ಮಾಡಿದೀವಿ ಅಂತಂದ. ಯಾಕಂದ್ರೆ ನಾವ್ ಹೇಳ್ಕೊಂಡ್ರೆ ಸರಿ ಇರಲ್ಲ ಅದು. ನಾವು ಕೆಲಸ ಮಾಡಿ ಬಂದ್ರಂತದ್ದು, ಕೆಲಸ ಮಾಡದೆ ಬಂದು ಕೆಲಸ ಮಾಡ್ತೀವಿ ಅಂತ ಆಶ್ವಾಸನೆ ಕೊಡಲ್ಲ. ಕೆಲಸ ಮಾಡಿ ಬಂದಿರೋದು. ಮುಂದೆ ದೊಡ್ಡ ದೊಡ್ಡ ಕನಸಿದಾವೆ. ಶಾಲೆ ಇವತ್ತು 190 ವಿದ್ಯಾರ್ಥಿ ಇದೆ. ಆ ಶಾಲೆ ಇನ್ನೂ ಮೇಲ್ದರ್ಜೆಗೇರಿಸ್ಬೇಕು. ಅಲ್ಲಿ ಮಕ್ಕಳು ಇಂಗ್ಲಿಷ್ ಮಾತಾಡಂಗಾಗ್ಬೇಕು, ಗಣಿತದ ಎಂತ ಲೆಕ್ಕ ಕೊಟ್ಟರು ಸಾಲ್ವ್ ಮಾಡಂಗಿರ್ಬೇಕು. CET, JEE, ಇವೇನು ನೀಟ್ ಎಕ್ಸಾಮ್ ಅವನ್ನು ಕೂಡ ಪಾಸ್ ಆಗಿ ಅವರು ಕೂಡ ಡಾಕ್ಟರ್ ಇಂಜಿನಿಯರ್ ಆಗೋ ತರ ಧೈರ್ಯ ಬೆಳೆಸ್ಕೋಬೇಕು. ಆ ತರ ಶಿಕ್ಷಣ ಸಿಗ್ಬೇಕನ್ನೋದು ನನ್ನ ಆಸೆ. ನೀವೊಂದು ಅವಕಾಶ ಮಾಡಿಕೊಟ್ರೆ ಆ ನಿಟ್ಟಿನಲ್ಲಿ ಖಂಡಿತ ಕೆಲಸ ಮಾಡ್ತೀವಿ ಅಂತಂದು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.